Big boss ಮನೆಗೆ ಸಂಜನಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸಂಜನಾ ಗಲ್ರಾಣಿ ಮೊದಲ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಅರೆ, ಇದು ಬಿಗ್ ಬಾಸ್ ಯಾವುದು ಅಂತ ತುಂಬ ಜನ ಅಂದ್ಕೊಂಡ್ಬಿಡ್ತಾರೆ. ಬಿಗ್ ಬಾಸ್ ಎಂಟ್ರಿ ಕೊಟ್ಟಿರೋದಂತೂ ನಿಜ. ಸಂಜನಾ ಗಲ್ರಾಣಿ ಅವರು ನಮ್ಮ ಕನ್ನಡದ ನಟಿ, ಬಟ್ ಅವರು ತೆಲುಗಿನ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಶೋನಲ್ಲಿ ಅಂದರೆ ಬಿಗ್ ಬಾಸ್ ಸೀಸನ್ ಒಂಬತ್ತರ ಶೋನಲ್ಲಿ ಮೊದಲ ವಾರ ಕ್ಯಾಪ್ಟನ್ ಆಗಿದ್ದಾರೆ. ಕನ್ನಡದ ಬಿಗ್ ಬಾಸ್ಗೆ ಹೋಗ್ಬೋದಾಗಿತ್ತಲ್ಲ ಅಂತ ತುಂಬ ಜನ ಕೂಡ ಹೇಳ್ತಾ ಇದ್ರು. ಬಟ್ ತೆಲುಗಿನಲ್ಲಿ ಆಫರ್ ಬಂದಿದೆ, ಬಿಗ್ ಬಾಸ್ಗೆ ಹೋಗಿದ್ದಾರೆ. ಸಂಜನಾ ಗಲ್ರಾಣಿ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ಮತ್ತು ಅವರಿಗೆ ವಿಶೇಷವಾದಂಥ ಪವರ್ ಕೂಡ ಸಿಕ್ಕಿದೆ ಮತ್ತು ಫಸ್ಟ್ ಕ್ಯಾಪ್ಟನ್ ಆಗಿರುವಂಥ ಕಾರಣ ಒಳ್ಳೆಯ ಪ್ರಶಂಸೆ ಕೂಡ ಸಿಗ್ತಾ ಇದೆ. ತೆಲುಗಿನ ಬಿಗ್ ಬಾಸ್ಗಳು ತುಂಬ ಚೆನ್ನಾಗಿ ಕೂಡ ಕಾರ್ಯಕ್ರಮ ಇಷ್ಟು ವರ್ಷಗಳಿಂದ ಬರ್ತಾ ಇದೆ. ಈ ವರ್ಷವೂ ಕೂಡ ಅಷ್ಟೇ ಓಪ ಪ್ರಾರಂಭವಾಗಿದೆ, ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಅಲ್ಲಿ ನಾಗಾರ್ಜುನ ಅವರು ನಡೆಸ್ಕೊಡುವಂಥದ್ದು ಶೋನ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಫಸ್ಟ್ ಅಂದರೆ ಕನ್ನಡದವರು ಫಸ್ಟ್ ಕ್ಯಾಪ್ಟನ್ ಆಗಿದ್ದು ಜನತೆಗೆ ತುಂಬಾ ಖುಷಿಯಾಯಿತು. ತುಂಬ ಜನ ಫಾಲೋ ಮಾಡ್ತಾ ಇದ್ದಾರೆ ತೆಲುಗಿನ ಬಿಗ್ ಬಾಸ್ ಕಾರ್ಯಕ್ರಮವನ್ನು. ಈಗಿನೇನು ಕನ್ನಡದಲ್ಲಿಯೂ ಕೂಡ ಇಪ್ಪತ್ತೆಂಟನೇ ತಾರೀಕಿಂದ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಈಗಾಗಲೇ ಜನರು ಕೂಡ ಲೆಕ್ಕಾಚಾರ ಆಗ್ತಿದ್ದಾರೆ ಕನ್ನಡದ ಬಿಗ್ ಬಾಸ್ ಶೋಗೆ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಬರ್ತಾರೆ ಅಂತ. ಜೊತೆಗೆ ಬೇರೆ ಬೇರೆ ವಾಹಿನಿಯಲ್ಲಿಯೂ ಕೂಡ ಬಿಗ್ ಬಾಸ್ನ ಅಂದರೆ ಬೇರೆ ಭಾಷೆಯ ಬಿಗ್ ಬಾಸ್ನು ಕೂಡ ಜನತೆ ನೋಡ್ತಾರೆ. ನಿಮಗೂ ಕೂಡ ಸಂಜನಾ ಗಲ್ರಾಣಿ ಇಷ್ಟನ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ನೋಡಬೇಕು ಇವರು ಎಷ್ಟು ವಾರಗಳು ಇರ್ತಾರೆ ಅಂತ.